ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶ್ರೀರಂಗನಮಟ್ಟಿ, ದಾವಣಗೆರೆ ಉತ್ತರ. ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದ ಹದಿನೇಳನೇ ದಿನ, ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಮೂರನೇ ವಾರ ನನ್ನ ಸಮುದಾಯ ಎನ್ನುವ ಕಾರ್ಯಕ್ರಮದ ಅಡಿಯಲ್ಲಿ ಮೂರನೇ ವಾರದ ಚಟುವಟಿಕೆಯಾದ ಮಕ್ಕಳು ಸ್ವಂತ ಕಥೆಯನ್ನು ರಚಿಸುವುದು. ಈ ಒಂದು ಚಟುವಟಿಕೆಗೆ ಸಂಬಂಧಿಸಿದ ಹಾಗೆ ನಮ್ಮ ಶಾಲಾ ವಿದ್ಯಾರ್ಥಿಗಳು ತಾವೇ ಸ್ವತಃ ಕಥೆಯನ್ನು ರಚಿಸಿ ತನ್ನ ಸಹಪಾಠಿಗಳಿಗೆ ಅಥವಾ ತಮ್ಮ ತಮ್ಮ ಸಹಪಾಠಿಗಳಿಗೆ ಆ ಕಥೆಯನ್ನು ಹೇಳುವ ಚಟುವಟಿಕೆ ಮಕ್ಕಳು ಸ್ವಂತ ಕಥೆಯನ್ನು ರಚಿಸುವುದು. ಈ ಚಟುವಟಿಕೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಕಥೆಯನ್ನು ರಚಿಸಿ ತಮ್ಮ ಸಹಪಾಠಿಗಳಿಗೆ ಹೇಳಲಿದ್ದಾರೆ.
ನಾವು ನಮಗೆ ಇಷ್ಟವಾದ ಸ್ವಂತ ಕಥೆಯನ್ನು ರಚಿಸಿ ನಮ್ಮ ಸಹಪಾಠಿಗಳಿಗೆ ಹೇಳುತ್ತೇವೆ.
ವಿದ್ಯಾರ್ಥಿಗಳು ತಮ್ಮದೇ ಆದ ಸ್ವಂತ ಕಥೆಯನ್ನು ತಾವೇ ರಚಿಸುತ್ತಿರುವುದು.
ನಾನು ಸ್ವಂತವಾಗಿ ರಚಿಸಿರುವ ಕಥೆಯನ್ನು ಹೇಳುತ್ತೇನೆ. ಕಥೆಯ ಹೆಸರು ಜಾಣ ಕುರಿಮರಿ. ಸಹಪಾಠಿಗಳೇ, ಎಲ್ಲರೂ ಈ ಕಡೆ ನೋಡಿ, ಕಥೆಯನ್ನು ಹೇಳುತ್ತೇನೆ. ಕಥೆಯ ಹೆಸರು ಜಾಣ ಕುರಿಮರಿ. ಒಂದು ಊರಿನ ಕೊಟ್ಟಿಗೆಯಲ್ಲಿ ಒಂದು ಕುರಿಮರಿಯು ಇರುತ್ತದೆ. ಅದು ತನ್ನ ಎಲ್ಲಾ ಕುರಿಗಳನ್ನು ರಕ್ಷಣೆ ಮಾಡುವ ಕಾವಲುಗಾರನಾಗಿರುತ್ತದೆ. ಈ ಕಥೆ ತುಂಬಾ ಚೆನ್ನಾಗಿತ್ತಲ್ವಾ?
ಹೌದು ಕನಕ.
ಹಾಗಾದ್ರೆ ಧನ್ಯವಾದಗಳು.
ನಾನು ಒಂದು ಸ್ವಂತ ಕಥೆಯನ್ನು ರಚಿಸಿದ್ದೇನೆ. ಆ ಕಥೆಯ ಹೆಸರು ಮೂರು ಮಂಗಗಳು. ಒಂದು ಕಾಡಿನಲ್ಲಿ ಮೂರು ಮಂಗಗಳಿರುತ್ತವೆ. ಆ ಮಂಗಗಳು ಆ ಕಾಡಿನಲ್ಲಿರುವ ಎಲ್ಲ ಹಣ್ಣುಗಳನ್ನು ಬ ತಿಂದು ಬದುಕುತ್ತವೆ. ಹೀಗಿರುವಾಗ ಒಂದು ದಿನ ಆ ಕಾಡಿನಲ್ಲಿ ಆ ಸಿಂಹವು ಈ ಮೂರು ಮಂಗಗಳನ್ನು ತಿನ್ನಲು ಓಡಿ ಬರುತ್ತದೆ. ಆಗ ಆ ಮೂರು ಮಂಗಗಳು ತಪ್ಪಿಸಿಕೊಂಡು ಮರವನ್ನು ಏರುತ್ತವೆ. ಹೀಗೆ ಮಂಗಗಳು ಸುರಕ್ಷಿತವಾಗುತ್ತವೆ. ಈ ಕಥೆ ತುಂಬಾ ಚೆನ್ನಾಗಿತ್ತಲ್ಲವೇ?
ಹೌದು.
ಹಾಗಾದರೆ ಎಲ್ಲರಿಗೂ ನನ್ನ ಧನ್ಯವಾದಗಳು.
ನಾನೊಂದು ಸ್ವಂತ ಕಥೆಯನ್ನು ರಚಿಸಿದ್ದೇನೆ. ಆ ಕಥೆಯ ಹೆಸರು ಕಲ್ಪವೃಕ್ಷ ತೆಂಗಿನ ಮರ. ಒಂದು ಊರಲ್ಲಿ ತೆಂಗಿನ ಮರ ಇರುತ್ತೆ. ಆ ತೆಂಗಿನ ಮರವು ಎಲ್ಲರಿಗೂ ಎಳನೀರನ್ನು ಕೊಡುತ್ತಿರುತ್ತದೆ. ಆ ಎಳನೀರನ್ನು ಕುಡಿದ ಜನರು ಆ ಜನರು ಆರೋಗ್ಯದಿಂದ ಇರುತ್ತಾರೆ. ಈ ಕತೆ ತುಂಬಾ ಚೆನ್ನಾಗಿತ್ತಲ್ವಾ?
ಹೌದು ಸರ್, ತುಂಬಾ ಚೆನ್ನಾಗಿತ್ತು.
ಹಾಗಾದರೆ ನನ್ನ ಧನ್ಯವಾದಗಳು. ನಾನೊಂದು ಕಥೆಯನ್ನು ಬರೆದಿದ್ದೇನೆ. ಆ ಕಥೆಯ ಹೆಸರು ಟೋಪಿ ಮಾರುವವನು. ಒಂದೂರಲ್ಲಿ ಟೋಪಿ ಮಾರುವವನು ಟೋಪಿ ಮಾರುತ್ತಾ ಬರುತ್ತಾನೆ. ಅವನಿಗೆ ತುಂಬಾ ಆಯಾಸವಾಗುತ್ತದೆ. ಅವನು ಒಂದು ಮರದ ಬಳಿ ಕುಳಿತುಕೊಳ್ಳುತ್ತಾನೆ. ಆಗ ಮರದ ಮೇಲೆ ಇದ್ದವು ಮಂಗಗಳು ಆ ಪುಟ್ಟಿದಲ್ಲಿದ್ದ ಎಲ್ಲಾ ಟೋಪಿಗಳನ್ನು ತೆಗೆದುಕೊಂಡು ಎಲ್ಲ ಮೇಲೆ ಹೋಗುತ್ತವೆ. ಟೋಪಿ ಮಾರುವವನು ತನ್ನ ಪುಟ್ಟಿಯನ್ನು ನೋಡುತ್ತಾನೆ. ಅಲ್ಲಿ ಟೋಪಿಗಳಿವೇ ಇರು ಅಲ್ಲಿ ಟೋಪಿಗಳೇ ಇರುವುದಿಲ್ಲ. ಗಾಬರಿಯಿಂದ ಮೇಲೆ ನೋಡುತ್ತಾನೆ. ಮಂಗಗಳು ಎಲ್ಲವೂ ಟೋಪಿ ಧರಿಸಿರುತ್ತವೆ. ಆಗ ಅವನು ಆ ಮಂಗಗಳಿಗೆ ಕಡಲೆ ಬೀಜಗಳನ್ನು ನೀಡಿ ಟೋಪಿಗಳನ್ನು ಪುಟ್ಟಿಯಲ್ಲಿ ಹಾಕಿಕೊಳ್ಳುತ್ತಾನೆ. ಈ ಕಥೆ ತುಂಬಾ ಚೆನ್ನಾಗಿತ್ತಲ್ಲ?
ಹೌದು ಪ್ರೀತಮ್, ತುಂಬಾ ಚೆನ್ನಾಗಿತ್ತು.
ಹಾಗಾದರೆ ನನಗೆಲ್ಲ ಧನ್ಯವಾದಗಳು.